RISING STAR Subrahmanya Suda ಬಲೆ ಓಲಾರ್ ಬಲೆ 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 ಬೇಗ ಬಲೆ ಬೇಗ ಬಲೆ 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 ಬಲೆ. ಎಸ್, ಮೊದಲ ತಂಡದ ಆಗಮನವಾಗ್ತಾ ಇದೆ. RISING STAR BELANJE ಅಂಕಣದ ಒಳಭಾಗವನ್ನು ಪ್ರವೇಶಿಸಿಕೊಳ್ತಾ ಇದೆ. ಸೂಡ ಮನೆ ಸೂಡ ನೋಡಿ, ಕೌಂಟ್ ಡೌನ್ ಆರಂಭ ಆಗುತ್ತೆ. ನೋಡಿ ಸೂಡ ಅಣ್ಣ, ಚೆಂಡೆ ಚೆಂಡೆ ಒಂದು ನಿಮಿಷ, ಟೀಮ್ ಬರೋಣ ಬಕ್ಕ ಬಟ್ಲಿ ನಮ್ಮ ಟೀಮ್ ಅವರ ಫಸ್ಟ್ ಗೊರ ಸೆಟ್ ಅವಡು ಅಣ್ಣ ಓಲಾರಣ ಸೂಡದಗಲು. ನೋಡಿ, ಸಂಗಮ್ ಫ್ರೆಂಡ್ಸ್ ಮುನಿಯಾಲು ತಂಡದ ಆಟಗಾರರು ದಯವಿಟ್ಟು ವೇದಿಕೆಗೆ ಬಂದು ಒಂದು ಸ್ಮರಣಿಕೆ ಇದೆ, ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಸವಿ ನೆನಪಿಗಾಗಿ ದಯವಿಟ್ಟು ಅದನ್ನ ಪಡ್ಕೊಳ್ಳಿ. ಅಣ್ಣ ಸೂಡ ನೋಡಿ, ಕೌಂಟ್ ಡೌನ್ ಆರಂಭ ಆಗುತ್ತೆ, ಬರದಲ್ಲಿ ವಾಕೋರ್ ಆಗುತ್ತೆ. ಬನ್ನಿ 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 ಬೇಗ. ಬಲೆ ಬಲೆ. ಎಸ್, ಎದುರಾಳಿ ತಂಡದ ಆಗಮನವಾಗ್ತಾ ಇದೆ. ಇದು ದೂರದ ಕಾರ್ಕಳದ ಪರಿಸರದ ಬೆಲ್ಮಾನ್ ಭಾಗದ ಜೂನಿಯರ್ ಆಟಗಾರರ ಆಗಮನ. Ladies and gentlemen, please welcome team Subrahmanya friends Suda. ನೋಡಿ, ಪಂದ್ಯದ ತರುವಾಯ ಹೆಬ್ರಿ ಕಾರ್ಕಳ ತಾಲೂಕು ಮಟ್ಟದ ಮುಕ್ತ ವಿಭಾಗದ ಫೈನಲ್ ಕದನ ನಡೆಯಲಿದೆ. ಈ ಪಂದ್ಯ ಮುಗಿದ ತಕ್ಷಣ ಎರಡು ತಂಡಗಳು ಅಂಕಣಕ್ಕೆ ಬರಬೇಕು. ಜಲದುರ್ಗ ತೆಲ್ಲಾರ್ ಪ್ರೀತಂ ಶೆಟ್ಟಿ ಅಭಿಮಾನಿ ಬಳಗದ ಆಟಗಾರರು. ನೋಡಿ, ವೀಕ್ಷಕ ಬಂಧುಗಳಲ್ಲಿ ಒಂದು ವಿನಂತಿ, ಸಮಯ ಮತ್ತು ಪಂಚುವಾಲಿಟಿ ಅನ್ನು ಅನ್ನುವುದನ್ನ ಸದಾಕಾಲವು ಪರಿಗಣಿಸಿಕೊಂಡಂತ ಆಟಗಾರರಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ಹಾಗಾಗಿ ಇವತ್ತು RISING STAR BELANJE ಆಟಗಾರರು ಕ್ಷಣ ಮಾತ್ರದಲ್ಲಿ ಅಂಕಣದ ಒಳಭಾಗವನ್ನು ಸೇರಿಕೊಂಡ ದೊಡ್ಡ ಚಪ್ಪಾಳೆ ನಮ್ಮ ಬೆಳಂಜದ ಆಟಗಾರರಿಗೆ. ಇದು punctuality. Thank you so much guys, ಸಮಯಕ್ಕೆ ಸರಿಯಾಗಿ ಬಂದದಕ್ಕಾಗಿ.
ಎಸ್, ಇದೀಗ ಎರಡನೇ ಪಂದ್ಯಾಟ ಸಾಗಿ ಬರ್ತಾ ಇದೆ.
ಮೊದಲ ದಾಳಿ ಋತಿಕನ ಮೂಲಕ ಅಂಕಣದ ಒಳಭಾಗದಲ್ಲಿದೆ. ಕಾನ್ಫಿಡೆಂಟ್ ತೋಲೆ ಆಪಣ ಲೋಬಿ ಬೋನ್. ಸ್ಪರ್ಧೆಯ ಅವಧಿಯಲ್ಲಿ ನೋಡಿ ಸುಬ್ರಹ್ಮಣ್ಯ ಸೂಡಾ ತಂಡದಲ್ಲಿ ಜೂನಿಯರ್ ವಿಭಾಗದ ಕೆಜಿ ಕಬಡ್ಡಿಯಲ್ಲಿ ಐವತ್ತರ ಹರೆಯದ ದುಗ್ಗಪ್ಪನ್ನ ಇದ್ದಾರೆ. ಆ ಪ್ರಾಯ ನೋಡಿ ಐವತ್ತು, ಆದರೆ ಕಬಡ್ಡಿ ಆಡುವ ಛಲ ಇನ್ನೂ ನಿಂತಿಲ್ಲ. ದೇಹಕ್ಕೆ ಮಾತ್ರ ಪ್ರಾಯ ಆಗಿದ್ದು ಕಬಡ್ಡಿಗಲ್ಲ. ಬರ್ಲಿ ಚಪ್ಪಾಲೆ ದುಗ್ಗಪ್ಪ ನನಗೆ. ಇರೋರ ಲಗದುಂತಲೇ ಅಣ್ಣ, ಲಗದುಂತಲೇ ಅನ್ನವ್ರ ಅಣ್ಣ, ಲಗದುಂತಲೇ ಇರ್ ಗೊತ್ತಾವಡ ವಿಷಯ. ಪ್ರಾಯ ಅಲ್ಲ ಆ ತುಲೆ ಜವನೆ. ಅಬ್ಬಾ, ಶ್ರೀನಿಧಿಯ ಬಂಧನ. ಕ್ಷಣ ಮಾತ್ರದಲ್ಲಿ ಎದುರಾಳಿಯ ಮೇಲೆರಗಿದಂತ ಆಟಗಾರರು ಪಂದ್ಯದಲ್ಲಿ ಶ್ರೀನಿಧಿ ಬಂಧನದ ಜೊತೆಗೆ ಖಾತೆಯಲ್ಲಿ ಬದಲಾವಣೆ, ಮುನ್ನಡೆಯನ್ನ ಉಳಿಸಿಕೊಳ್ಳಬಲ್ಲುದೆ. ಅಬ್ಬಾ, ಸತತವಾಗಿ ಅಂಕಗಳು ಎದುರಾಳಿಗೆ. ಎರಡು ಶೂನ್ಯದಲ್ಲಿ ಮುನ್ನಡೆಯಲ್ಲಿ RISING STAR ಅವಿನಾಶ. ಮುಂದಿನ ಹಣಾಹಣಿಯಲ್ಲಿ ಭಾಗವಹಿಸುವಂತಹ ತಂಡಗಳು ನೋಡಿ, ಜಲದುರ್ಗ ತೆಳ್ಳಾರ್, ಪ್ರೀತಂ ಶೆಟ್ಟಿ ಅಭಿಮಾನಿ ಬಳಗ.
ಎಸ್, ಪಂದ್ಯಾಟ ಸಾಗಿ ಬರ್ತಾ ಇದೆ. ಎರಡನೇ ಪಂದ್ಯಾಟ RISING STAR BELANJE ವಿರುದ್ಧವಾಗಿ ಸುಬ್ರಹ್ಮಣ್ಯ ಸೂಡ. ಎರಡು ಬಲಿಷ್ಠ ತಂಡಗಳ ನಡುವೆ ಇದೀಗ ಅರವತ್ತ ಐದು ಕೆಜಿಯ ಮುಕ್ತ ಕಬಡ್ಡಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಇದಾದ ನಂತರ ಕಾರ್ಕಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಪುರುಷರ ಮುಕ್ತ ಫೈನಲ್ ಪಂದ್ಯಾಟ ಸಾಗಿ ಬರಲಿಕ್ಕಿದೆ. ಐದು ಎರಡರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. Super tackle on.
ಒಂದೆರಡು ಸಾಗಿ ಬರ್ತಾ ಇದೆ. Jersey number twelve Rising Star Belanje ready ವಿಭಾಗದಲ್ಲಿ ಜೆರ್ಸಿ ನಂಬರ್ ಟೂ. ಐದು ಎರಡು. ಅದ್ಭುತವಾದ ಟ್ಯಾಕಲ್, ಸೂಪರ್ ಟ್ಯಾಕಲ್. ತನ್ಮೂಲಕ ಎರಡು ಅಂಕದ ಸೇರ್ಪಡೆ ಸುಬ್ರಹ್ಮಣ್ಯ ಸೂಡ ತಂಡಕ್ಕೆ.
ಕಾಟನ್ ಅಣ್ಣ, ಕಾಟನ್ ಕೊರ್ಲೆ, ಕಾಟನ್ ಕೊರ್ಲೆ,
ಎಸ್, ಪ್ರಥಮ ಚಿಕಿತ್ಸೆ. ಬತ್ತೇರ್ ಬತ್ತೇರ್
ಕಾಟನ್ ಕೊರ್ಲೆ, ಕಾಟನ್.
ಕೊರಿಯರ್. ಅರವತ್ತ ಐದು ಕೆಜಿ ವಿಭಾಗದ ಮುಕ್ತ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಎರಡನೇ ಪಂದ್ಯಾಟ RISING STAR BELANJE ವಿರುದ್ಧವಾಗಿ ಸುಬ್ರಹ್ಮಣ್ಯ ಸೂಡ. ಆರು ನಾಲ್ಕರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಎರಡು ಅಂಕದ ಮುನ್ನಡೆಯೊಂದಿಗೆ RISING STAR BELANJE ತಂಡ.
ಎಸ್, ದುಗ್ಗಪ್ಪನ ಆಗಮನ ಆಗಿದೆ. ಆ ಆ ನಿಂತಂತ ಶೈಲಿ ನೋಡಿ. ಲೆಫ್ಟ್ ಕಾರ್ನರ್ನ ಆಟಗಾರ ಐವತ್ತರ ಹರೆಯದ ದುಗ್ಗಪ್ಪ.
ಎಂಚ ದುಗ್ಗಪ್ಪಣ್ಣೆ ಪತ್ವೇರ
ಆರು ಪತ್ತೊಡನೆ ಬೈದು ನೀಡಿ ಡಬ್ಬಂದು ಪತ್ತು ಬೇರಿತಲ್ಲ ಆಗಿದ್ದು.
ಹಾ ಅವೆಕಾದ ಮಾತಿರ್ಲ ಪ್ರೇಕ್ಷಕರಿಗೆ ಕಾತೊಂದುಲ್ಲೇರು.
ಉಳಿದಿರುವ ಸಮಯದಲ್ಲಿ ಪಂದ್ಯವನ್ನ ತೆಕ್ಕೆಗೆ ಎಳೆದುಕೊಳ್ಳುವ ಪ್ರಯತ್ನವನ್ನ ಮಾಡಬೇಕಿದೆ ಸುಬ್ರಹ್ಮಣ್ಯ ಸೂಡ. ಸುಜನ ದಾಳಿಯಲ್ಲಿ ಅಂಕ ಬಂದಿದೆ, ಅಂತರವನ್ನ ಕಡಿಮೆಗೊಳಿಸಿಕೊಳ್ಳುವ ನಿರೀಕ್ಷೆಯಲ್ಲಿ.
ಐದು ಆರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಆ
Super tackle on.
Power power ಅರೆ ಅಬಬ ಅಡಡ ಏ
ಬೊಕ ಪತ್ತಿಯರ್ಗೆತ್ತ ದುಗ್ಗಪ್ಪಣ್ಣೆ ತೂಪುಲ ಗೆಜ್ಜೇರ್ ತೂಪುಲ ಗೆಜ್ಜೇರು ವಾ ಬತ್ತೀನಿ ಬತ್ತೀನಿ ಕ್ಯಾಚ್ ಬಾಡ್ನಿ ವಾ ವಾ ಗೊಬ್ಬುಗಳ ಪ್ರಾಯ ಮುಖ್ಯತ್ತಿಗೆ ಮನಸ್ಸು ಮುಖ್ಯ.
ಅನ್ಬಿಲೀವಬಲ್. ಮಧ್ಯಂತರದ ವಿರಾಮ. ಏಳು ಆರರಲ್ಲಿ ಪಂದ್ಯ ಸೂಡ ಮುನ್ನಡೆಯಲ್ಲಿ.
ಮುಂದಿನ ಪಂದ್ಯಾಟ
ಎಂಟು ಆರು ಅಣ್ಣ ಅಪ್ಡೇಟ್ ಮಾಡ್ಲಪ್ಪ.
ಎಂಟು ಆರು. ಎಂಟು ಅಂಕದೊಂದಿಗೆ ಸುಬ್ರಹ್ಮಣ್ಯ ಫ್ರೆಂಡ್ಸ್ ಸೂಡ, ಆರು ಅಂಕದೊಂದಿಗೆ RISING STAR BELANJE, ಎರಡು ಅಂಕದ ಮುನ್ನಡೆಯೊಂದಿಗೆ ಸುಬ್ರಹ್ಮಣ್ಯ ಸೂಡ ತಂಡ.
ನಾಳೆ ಇನ್ಸ್ಟಾಗ್ರಾಮ್ನಲ್ಲಿ ವೈರಲ್ ಸ್ಟಾರ್ ಆಗಿರುವ ದುಗ್ಗಪ್ಪ ಕಟ್ ಮಾಡಿ ಹಾಕಿದ್ರೆ ವ್ಯೂಸ್ ಬರಲಿದೆ ನೋಡಿ, ಲಕ್ಷ ವ್ಯೂಸ್ ಹಾಕಿದ ಕೂಡಲೇ. ಸ್ಪರ್ಧೆಯ ಕಣದಲ್ಲಿ ಎರಡು ಅಂಕಗಳ ಅಂತರದಲ್ಲಿ ಸೂಡ ಮುನ್ನಡೆಯಲ್ಲಿ.
ಓ
ಆರ ಸುಜನ ಆ ಸಪೋರ್ಟ್ ನೋಡಿ ದುಗ್ಗಪ್ಪನ ಅಡಿಕೆ ಪೂರ್ಣ ಮಲ್ಲಜ್ಜಿ ಪತ್ತರ ಬಿಡೆ.
ಓರೆ ಉಡುಪು ಚೇರಾರು ಅಲ ದುಗ್ಗಪ್ಪಣ್ಣಕ್ಕೆ what
ದುಗುಡವಿಲ್ಲದ ದುಗ್ಗಪ್ಪ, ಇದು ಅನುಭವದ ಆಟದ ವೇಳೆಯಲ್ಲಿ ಅಂಕಗಳನ್ನು ತರಬಲ್ಲಂತ ಜಾನ್ಮೆ. ಒಂಬತ್ತು ಆರು, ಅಂತರ ಮೂರು, ಅವಿನಾಶ ದಾಳಿಯಲ್ಲಿ ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಸತತ ಅಂಕಗಳು ಬರುತ್ತಾ ಇದೆ. ದ್ವಿತೀಯ ಅವಧಿಯ ಅಂತಿಮ ಕ್ಷಣಗಳಲ್ಲಿ ದುಗ್ಗಪ್ಪನ ದಾಳಿ ಮಾಡಬಹುದು. ಆ ಮತ್ತೆ ಮತ್ತೆ ಅಂಕಣ. ಇದು ಸೂಡದ ಅದೃಷ್ಟ ತಂದ ಆಟಗಾರ ದುಗ್ಗಪ್ಪ.
ತುಲೆ ಅಲ್ಲ ಪಂಡ್ಯರ್ ಪ್ರೇಕ್ಷಕಿಯರು ದುಗ್ಗಪ್ಪಣ್ಣೆ ಬತ್ತಿನೇ ಬತ್ತೀನಿ ಮ್ಯಾಚ್ ಟರ್ನ್ಗೆ
ಹಾ ಆಕ್ಲೇನು ಒಯ್ತು ಬಾಡ್ದು ಪತ್ತಿನೇ ಬತ್ತೀನಿ.
ಬಾಕ ರೈಡ್ ಬೋ ಪರಾಗೆ.
ಅರೆಗೆ ಪೋಡೊಂದು ಮನಸ್ಸುಂಡೆ ಆಕಲು ಬಿಡು ಪೂಜೀರು. ಐಟ್ ಕೆಲವು ರೈಡ್ಗಿಂದೇ ಕಾತನ ಕೆಲವಲ್ಲ. ಸ್ಪರ್ಧೆ ಮುಂದುವರಿತಾ ಇದೆ ಅಂಕಣದಲ್ಲಿ. ಅಂತಿಮ ಆಟಗಾರ ಋತಿಕಾ ಎದುರಾಳಿಯ ಮೇಲೆ ಎರಗುವ ಯತ್ನದ ಮೂಲಕ ರೈಸಿಂಗ್ ಸ್ಟಾರ್ನ ವಿನಾಯಕನನ್ನ ಹೊರಗಟ್ಟುವ ಮೂಲಕವಾಗಿ ಅಂಕಣ ದ್ವಿತೀಯ ಅವಧಿಯಲ್ಲಿ ಮುಂದುವರಿತಾ ಇದೆ. ಆ ಅಲಯ ದುಗ್ಗಪ್ಪನನ್ನ ಪತ್ತು ನತ್ತನ ಅರಸಿದ ಬೋದು ಚಾರಡು ಗುಲ್ಲೆದಿರುತ್ತೆ.
ಒಂದೆರಡು ಸಾಗಿ ಬರ್ತಾ ಇದೆ ಹದಿನೈದು ಆರರಲ್ಲಿ. ವಾಹ್,
ಸತತ ಅಂಕಗಳನ್ನು ಗಳಿಸಿಕೊಳ್ಳುವ ಮೂಲಕ ಅಂತರವನ್ನು ಉಳಿಸಿಕೊಳ್ಳುವ ಸ್ಪರ್ಧೆಯ ಕಡೆ. ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷ. ಅವಿನಾಶ
ಎಸ್, ಬಿಗಿಯಾದ ಹಿಡಿತ.
Each point. ಸಮರಾಂಗಣದಲ್ಲಿ ಪ್ರಬಲವಾಗಿರುವ ಆಟಗಾರರುಗಳ ಮೂಲಕ ಸಮರೆಯ ಎರಡು ತಂಡಗಳ ಕೂಡ ಹೋರಾಟದಲ್ಲಿದ್ದಾವೆ. ಹದಿನಾರು ಏಳು. ರಾಷ್ಟ್ರೀಯ ವಾಲಿಬಾಲ್ನಲ್ಲಿ ಡೇಂಜರ್ ಬಾಯ್ಸ್ ಅನ್ನುವ ಒಂದು ತಮಿಳುನಾಡಿನ ತಂಡ ಇದೆ.
ಓ
ಆ ತಂಡದಲ್ಲಿ ದುಗ್ಗಪ್ಪನಂತೆ ಆರು ಜನ ಆಟಗಾರರಿದ್ದಾರೆ. ಎಲ್ಲರೂ ಡೇಂಜರ್ ಬಾಯ್ಸ್. ಇದು ಸೂಡದ danger boy Duggappa. Bonus plus three four sorry ಐದು ಅಂಕಗಳ ಗಳಿಕೆಯ ಜೊತೆಗೆ ಆ ಕೊನೆಯ ಎರಡು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ.
ಇಪ್ಪತ್ತೊಂದು ಏಳು.
ಏಕಮುಖವಾಗಿರುವ ಸ್ಪರ್ಧೆಯ ಕಣದಲ್ಲಿ ಪಂದ್ಯ. ಪ್ರೇಕ್ಷಕರು ಅಂತಿಮ ನಿಮಿಷ ಘೋಷಣೆಯಾದಾಗ ದೊಡ್ಡ ಮಟ್ಟದಲ್ಲಿ ಚಿತ್ಕಾರವನ್ನ ಮಾಡಲಿದ್ದಾರೆ. ದುಗ್ಗಪ್ಪನ ರೈಡ್ ಪೋಲಿ.
ಹಾ, ಇತ್ತೆ ಪೋಪೇರ್ಗೆತ್ತ ಪೋಡೆ ಪೋಡೆ ದುಗ್ಗಪ್ಪಣ್ಣ ಅಭಿಮಾನಿಗಳು ಕಾತೊಂದುಲ್ಲೆರು.
ಅರೆಗೆ ಪೋರ್ಲ ಮನಸ್ಸುಂಡು ಕುಡ ಉಲಾಯ್ದುಲ್ಲ ಯಾನ್ ಬೋಪುಜಿ ಎಲ್ಲ ಬಜ್ಜೆ ಬೆಜ್ಜಾರುಂಡು. ಕಾರ್ತಿ ದಾಳಿಯಲ್ಲಿ ಅವಿನಾಶನ ಮೇಲಿರುವ ಪ್ರಯತ್ನಗಳನ್ನು ಮುಂದುವರಿಸಿ ಅಂತಿಮ ಅವಧಿಯ ಸ್ಪರ್ಧೆ. ಆಪ್ ಆಬಾ ಆಬಾ.
ಬಿಗಿಯಾದ ಹಿಡಿತ.
ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ. ಬನ್ನಿ ಜಲದುರ್ಗ ತೆಲ್ಲಾರ್ ಪ್ರೀತಂ ಶೆಟ್ಟಿ ಅಭಿಮಾನಿ ಬಳಗ ಮುಕ್ತ ವಿಭಾಗದ ಫೈನಲ್ ಕದನದ ಆಟಗಾರರು ಬನ್ನಿ ಬೇಗ. ರಜತ ದಾಳಿಯಲ್ಲಿ ಅರೆಗೊಂಜಿ ಕಾರ್ ಗೋರ್ಲೆ ಬರ್ತಾರ ಬಲ್ತ ಬತ್ತ ನಾಡೊಂದು.
ಲಾಸ್ಟ್ ರೈಡ್ ಅದಾನ್ಯ ದುಗ್ಗಪ್ಪಣ್ಣಕ್ಕೆ ದುಗ್ಗಪ್ಪಣ್ಣಕ್ಕೆ ದುಗ್ಗಪ್ಪಣ್ಣ ಟಚ್ ಬಿಡೋ ನಿಜ್ಜರು. ಆ ಹಾ
Match is over. And finally, ನಮ್ ಸೂಡ ಒನ್ ಅಂಡ್ ಓನ್ಲಿ ಒಬ್ಬನೇ ಒಬ್ಬ ಧೀರೋದತ್ತ ಆಟಗಾರನ ಮೂಲಕ ಗೆಲುವನ್ನು ದಾಖಲಿಸಿಕೊಂಡಿದೆ. ಆ ಆಟಗಾರ ಯಾರು ಅನ್ನುವುದು ಪ್ರೇಕ್ಷಕ ವರ್ಗಕ್ಕೆ ತಿಳಿದಿರುವಂಥದ್ದು. ಮುಂದಿನ ಹಣಾಹಣಿಯ ಬನ್ನಿ ಜಲದುರ್ಗ ತೆಲ್ಲಾರ್ ಹಾಗೂ ಪ್ರೀತಂ ಶೆಟ್ಟಿ ಅಭಿಮಾನಿ ಬಳಗ. ದುಗಬನ ಮಲೆ ದುಗಬನ ಬಂಧುಗಳೇ, ನಮ್ಮ ಕಬ್.